ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಮೊದಲನೇದಾಗಿ ಎಲ್ರಿಗೂ ಕೂಡ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸು ಸ್ನೇಹಿತರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ ಲಕ್ಷ್ಮೀ ಮಹಾಲಕ್ಷ್ಮಿ. ಆ.
ಸ್ನೇಹಿತರೆ, ಹಬ್ಬ ಅಂದಮೇಲೆ ಎಲ್ಲರೂ ಮನೆ ಹೆಣ್ಮಕ್ಳು ಕೂಡ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ನಾನು ಕೂಡ ಅದಕ್ಕೆ ಹೊರತಾಗಿಲ್ಲ, ನಾನು ಕೂಡ ತುಂಬ ಬ್ಯುಸಿ ಆಗಿಬಿಟ್ಟೆ. ನನ್ನ ಮಗಳೇ ಎಲ್ಲ ವೀಡಿಯೋಗಳನ್ನ ಮಾಡಿಕೊಂಡ್ಳು. ಆದರೆ ಕೆಲವೊಂದು ಮುಖ್ಯವಾಗಿರ್ತಕ್ಕಂಥ ವೀಡಿಯೋಗಳನ್ನ ಅವಳೇ ಬೈ ಚಾನ್ಸ್ ಏನೋ ಮಾಡೋಕ್ಕೋಗಿ ಡಿಲೀಟ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಇದು ಲಾಸ್ಟ್ ಕ್ಲಿಪ್ಪಿಂಗು ಹಬ್ಬದ್ದು. ಹಬ್ಬ ಎಲ್ಲ ಮುಗಿಸಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಎಡೆ ಕೊಟ್ಬಿಟ್ಟು ಅಲ್ಲಿ ನಮ್ಮ ತೋಟದ ಮನೆ ಆಗಿರೋದ್ರಿಂದ ನಾವು ಒಂದು ಐದು ಜನ ಮುತ್ತೈದೆಯರಿಗೆ ಹೇಳಿದ್ದೆ ಸ್ನೇಹಿತರೆ ಅಷ್ಟೇ. ಹಾಗಾಗಿ ಅವ್ರು ಬಂದಿದ್ದರು, ಅವ್ರಿಗೆ ಕುಂಕುಮ ಕೊಡ್ತಾ ಅಡುಗೆಗೂ ಕೂಡ ಪ್ರಿಫರ್ ಮಾಡ್ಕೊತಾ ಅಡುಗೆ ಮಾಡ್ಕೊತಾನೆ ಅವರಿಗೂ ಕೂಡ ಕುಂಕುಮ ಕೊಡ್ತಾ ಇದ್ದೆ ಸ್ನೇಹಿತರೆ. ಏಕೆಂದರೆ ತೋಟದ ಮನೆ, ಇವರು ನಮ್ಮ ಚಿಕ್ಕತ್ತೆ, ನಮ್ಮ ಪಕ್ಕದ ತೋಟದವರು. ಹಾಗಾಗಿ ಅವರು ಕೂಡ ಬಂದರು, ಅವರಿಗೂ ಕೂಡ ಕುಂಕುಮ ಕೊಡ್ತಾ ನಾವೇ ಮನೆಯಲ್ಲಿ ಇಬ್ಬರು ಇದ್ದೀವಿ, ನಾನು ಮತ್ತು ನಮ್ಮ ಅತ್ತೆ, ಹಾಗೆ ನಮ್ಮ ಜೀವಿ, ಮೂರು ಜನ ಆದ್ವಿ. ಇನ್ನೂ ಮೂರು ಜನ ಬಂದಿದ್ದರು. ಹಾಗಾಗಿ ಅವರಿಗೂ ಕೂಡ ಕುಂಕುಮ ಕೊಡ್ತಾ ಅಡುಗೆನೂ ಕೂಡ ಪ್ರಿಫರ್ ಮಾಡ್ಕೊತಾ ಇದ್ದೆ ಸ್ನೇಹಿತರೆ. ಹಾಗಾಗಿ ನಾನು ಫೋನನ್ನು ನೋಡೋಕ್ಕೆ ಹೋಗಲಿಲ್ಲ, ಮಗಳೇ ಎಲ್ಲ ವೀಡಿಯೋಗಳನ್ನ ರೆಕಾರ್ಡಿಂಗ್ ಮಾಡಿದ್ದು ಕೂಡ ಮಗಳೇ. ಹಾಗಾಗಿ ಕೆಲವು ಅವಳೇನೋ ಮಾಡೋದಕ್ಕೆ ಹೋಗ್ಬಿಟ್ಟು ಡಿಲೀಟ್ ಆಗೋಗ್ಬಿಡ್ತು. ಕಳಸ ಹೂಡೋದು, ಅದಕ್ಕೆ ಅಲಂಕಾರ ಮಾಡೋದು ಲಕ್ಷ್ಮಿಗೆ ಎಲ್ಲದೂ ಕೂಡ ಇತ್ತು, ಬಟ್ ಡಿಲೀಟ್ ಆಗೋಗ್ಬಿಡ್ತು ಸ್ನೇಹಿತರೆ. ದಯವಿಟ್ಟು ಕ್ಷಮಿಸಿ, ಆ ವಿ ಕ್ಲಿಪ್ಪಿಂಗ್ನ ನಿಮಗೆ ಹಾಕಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ಮಾತ್ರ ನನ್ನ ಹತ್ರ ಇತ್ತು, ಹಾಗಾಗಿ ಇದನ್ನು ಮಾತ್ರ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಕಳಸ ಹೂಡುವಾಗ ನಮ್ಮ ಮನೆ ಸಿಂಕ್ ಹತ್ರನೇ ಪೂಜೆ ಮಾಡಿಕೊಂಡು ಕಳಸಕ್ಕೆ ಒಂದು ಮೂರು ಮೂರು ಲವಂಗ, ಮೂರು ಏಲಕ್ಕಿ, ಮೂರು ದಳದ ತುಳಸಿ, ಒಂದು ಅಡಿಕೆ ಮತ್ತು ಅರಿಶಿನ ಕೊಂಬು, ಅಕ್ಷತೆ ಇಷ್ಟನ್ನು ಹಾಕ್ಬಿಟ್ಟು ಕಳಸದೊಳಗೆ ನೀರು ತುಂಬಿಟ್ಟು ಪೂಜೆ ಮಾಡಿಕೊಂಡೆ ಸ್ನೇಹಿತರೆ. ಈ ಕ್ಲಿಪ್ಪಿಂಗ್ ಕೂಡ ಇತ್ತು, ಬೈ ಚಾನ್ಸ್ ಮಿಸ್ ಆಯಿತು ಸ್ನೇಹಿತರೆ. ಇದು ಹಬ್ಬದ ದಿನದ ವಿಡಿಯೋ ಆಗಿತ್ತು. ಇದು ಹಬ್ಬದ ಹಿ ನೆಕ್ಸ್ಟ್ ಡೇ ಶನಿವಾರದ ವಿಡಿಯೋ ಸ್ನೇಹಿತರೆ. ನಾವು ತಾಯಿ ಲಕ್ಷ್ಮೀ ದೇವಿ ಕಳಸವನ್ನು ಎಷ್ಟು ನೀಟಾಗಿ ಹೂಡ್ತೀವೋ ಅದೇ ರೀತಿ ಅದರದ ವಿಸರ್ಜನೆಯೂ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಇದು ಶನಿವಾರ ಆಗಿರೋದ್ರಿಂದ ನಮ್ಮ ಮನೆ ದೇವರ ವಾರ, ತಿಮ್ಮಪ್ಪನ ವಾರ. ಹಾಗಾಗಿ ಮೊದಲು ಮನೆ ದೇವರ ಪೂಜೆ ಮಾಡಿಕೊಂಡು ಆಮೇಲೆ ಲಕ್ಷ್ಮೀ ಕಳಸವನ್ನು ನಾನು ವಿಸರ್ಜನೆ ಮಾಡಿದೆ ಸ್ನೇಹಿತರೆ. ನೋಡೋಣ ಆ ವಿಡಿಯೋ ಯಾವ ರೀತಿ ಇತ್ತಂತ.
ದೇವ್ರ ಮನೇಲಿ ಕೂರಿಸಿದ್ರೆ ಅಲಂಕಾರ ಮಾಡಲಿಕ್ಕೆ ಸರಿಯಾಗೋದಿಲ್ಲ ಅಂತ ನಾನು ಹಾಲಲ್ಲೇ ಕೂರಿಸ್ಕೊಂಡಿದ್ದೀನಿ ಸ್ನೇಹಿತರೆ ಲಕ್ಷ್ಮಿನ. ಯಾಕೆಂದರೆ ತಿಮ್ಮಪ್ಪನ ಮುಂದೆಯೇ ಲಕ್ಷ್ಮಿ ಕೂತಿದ್ದಾರೆ. ಹಾಗಾಗಿ ಮೊದಲು ದೇವ್ರ ಮನೆಯದೆಲ್ಲ ಪೂಜೆ ಮಾಡಿಕೊಂಡು ತದನಂತರ ನಾನು ಲಕ್ಷ್ಮಿಗೆ ಪೂಜೆ ಮಾಡ್ತಾಯಿದ್ದೀನಿ. ವಿಸರ್ಜನೆ ಮಾಡಿ ಮಾಡುವಾಗಲೂ ಕೂಡ ಅಷ್ಟೇ, ನಾವು ಊಡುವಾಗ ಯಾವ ರೀತಿ ಕಳಸನ ಊಡುವಾಗ ಪೂಜೆ ಮಾಡಿರ್ತೀವೋ ವಿಸರ್ಜನೆ ಮಾಡುವಾಗಲೂ ಕೂಡ ಅದೇ ರೀತಿ ಪೂಜೆ ಮಾಡೋಣ. ಹಾಗೆ ಆರತಿನೂ ಕೂಡ ಮಾಡ್ಕೊಳ್ಳೋಣ ಸ್ನೇಹಿತರೆ. ಒಟ್ಟು ಮೂರು ಆರತಿಯನ್ನು ಮಾಡಿದೆ. ಊಡಿದಾಗ ಒಂದು ಸಲ, ಆಮೇಲೆ ಸಂಜೆ ಕುಂಕುಮಕ್ಕೆ ಕರೆದಾಗ ಒಂದು ಸಲ, ಈಗ ಒಂದು ಸಲ, ಒಟ್ಟು ಟೋಟಲಿ ಮೂರು ಪೂಜೆ ಆಯಿತು ಸ್ನೇಹಿತರೆ. ಇದಾದ ಮೇಲೆ ಕಡಲೆಬೇಳೆ ನೈವೇದ್ಯನ ತಾಯಿಗೆ ಪಲ್ಲಾರದ ರೀತಿ ನೈವೇದ್ಯ ಮಾಡಿಬಿಟ್ಟು ವಿಸರ್ಜನೆಯನ್ನು ಮಾಡಿಕೊಂಡೆ ಸ್ನೇಹಿತರೆ.
ವಿಸರ್ಜನೆ ಮಾಡುವಾಗಲೂ ಅಷ್ಟೇ ತಾಯಿ ಮುಖನ ಮುಖವಾಡನ ನೀಟಾಗಿ ತೆಗೆದು ಅದಕ್ಕೇನು ನಾನು ಕಾಯಿನ ಇಟ್ಕೊಂಡಿದ್ದೆ ಅದನ್ನು ಫಸ್ಟ್ ನಾನು ತಕ್ಕೊಳ್ತಾ ಇದ್ದೀನಿ. ಅದನ್ನು ತಕ್ಕೊಂಡು ಸೀದಾ ನಾನು ಅದನ್ನು ದೇವ್ರ ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿ ಶುಕ್ರವಾರ ನಾನು ಏನು ಪೂಜೆ ಮಾಡ್ತೀನೋ ಆ ಒಂದು ಕಳಸದ ಹತ್ರ ಇದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಈ ರೀತಿ ನಾನು ಇಟ್ಕೊಂಡಿರುವಂಥ ಪ್ರತಿಯೊಂದು ವಸ್ತುನೂ ಕೂಡ ದೇವ್ರ ಮನೆಗೆ ಇಟ್ಕೊಳ್ತಾ ಇದ್ದೀನಿ. ಮತ್ತು ಅಲ್ಲಿ ಇಲ್ಲಿ ಎಲ್ಲೂ ಕೂಡ ನಾನು ಇಡ್ತಾ ಇಲ್ಲ. ಪ್ರತಿಯೊಂದು ವಸ್ತುನೂ ಕೂಡ ದೀಪಗಳು, ಆರತಿ ಅಷ್ಟನ್ನು ಕೂಡ ನಾನು ದೇವ್ರ ಮನೆಗೆ ಇಟ್ಕೊಳ್ತಾ ಇದ್ದೀನಿ. ಹಣ್ಣು, ದುಡ್ಡುನಾಗಿರ್ಬೋದು, ಹಣ್ಣು ಪ್ರತಿಯೊಂದನ್ನು ಕೂಡ ದೇವ್ರ ಮನೆಗೆ ಇಟ್ಕೊಂಡ ನಂತರನೇ ಲಕ್ಷ್ಮಿನ ಏನು ಸೀರೆ ಎಲ್ಲ ಉಡ್ಸಿದ್ದೆ ಅದನ್ನು ಕೂಡ ನಾನು ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟೆಲ್ಲ ನೀಟಾಗಿ ಅಲಂಕಾರ ಮಾಡಿದಾಗ ತೆಗಿಲಿಕ್ಕೆ ತುಂಬಾ ಬೇಜಾರಂತ ಅನ್ನಿಸ್ತಾ ಇರುತ್ತೆ. ಆದರೆ ಏನು ಮಾಡೋದು, ತೆಗಿಲೇಬೇಕಲ್ವಾ. ನೀವು ನೋಡ್ತಾ ಇರ್ಬೋದು ಈ ಒಂದು ಅಲಂಕಾರದಲ್ಲೂ ಕೂಡ ನಾನೊಂದು ಮಿಸ್ ಮಾಡಿದೆ ಸ್ನೇಹಿತರೆ. ಆವಾಗ ನನಗೆ ಯಾವಾಗ ಫ್ಲ್ಯಾಶ್ ಆಯ್ತಪ್ಪ ಅಂದರೆ ಬೆಳಿಗ್ಗೆ, ಶನಿವಾರ ದಿನ ಬೆಳಗ್ಗೆ ಅದು ನನಗೆ ಫ್ಲ್ಯಾಶ್ ಆಯಿತು. ಎಂಥ ಎಡವಟ್ಟು ಅಂದರೆ ತಾಯಿಗೆ ಎಲ್ಲದನ್ನು ಕೂಡ ಅಲಂಕಾರ ಮಾಡಿದ್ದೀನಿ, ಬಟ್ ತಾಯಿಗೆ ಜಡೆ ಬಿಲ್ಲೆ ಹಾಕೋದನ್ನೇ ಮರ್ತುಬಿಟ್ಟಿದ್ದೀನಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಮುಗಿದೋಯ್ತು ಹಬ್ಬ ಅಂತ ಅಂದ್ಕೊಂಡು ಸುಮ್ಮನಾದೆ. ಹಾಗೆ ಎಲ್ಲ ತಪ್ಪನ್ನು ಏನೇ ತಪ್ಪು ಮಾಡಿದರೂ ಕೂಡ ಕ್ಷಮಿಸ್ಬಿಡು ತಾಯಿ ಅಂತ ಬೇಡ್ಕೊಳ್ತಾನೆ ಎಲ್ಲ ತೆಗಿತಾ ಇದ್ದೆ. ನೆಕ್ಸ್ಟು ಸೀರೆ ಎಲ್ಲ ತೆಗ್ದಾದ ನಂತರ ಪೇಪರ್ ಹಾಕ್ಕೊಂಡಿದ್ದೆ ಅಕ್ಕಿ ಬಾಳೆದೆಲೆ ಮೇಲೆ. ಏಕೆಂದರೆ ಬಾಳೆದೆಲೆದು ಕರೆ ಸೀರೆಗೆ ಆದರೆ ಖಂಡಿತವಾಗ್ಲೂ ಅದು ಹೋಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಬಾಳೆ ಕವರ್ ಸ್ವಲ್ಪ ಪೇಪರನ್ನು, ನ್ಯೂಸ್ ಪೇಪರನ್ನು ಹಾಕ್ಕೊಂಡಿದ್ದೆ. ಹಾಗೆ ಅದನ್ನು ಅಕ್ಕಿನೆಲ್ಲ ತೆಗೆದು ಲಕ್ಷ್ಮೀ ಕಳಸದ ಹತ್ರ ನಾನು ಕೆಳಗಡೆ ಅಷ್ಟದಳ ಪದ್ಮನ ಬರ್ಕೊಂಡಿದ್ದೆ ಅಕ್ಕಿ ಹಿಟ್ಟಲ್ಲಿ. ಅದನ್ನು ನೀಟಾಗಿ ತಕ್ಕೊಂಡು ಅದನ್ನು ನಾನು ತುಳಸಿ ಗಿಡದ ಹತ್ರ ಹಾಕ್ತಾಯಿದ್ದೀನಿ. ಹಾಗೆ ಲಕ್ಷ್ಮೀ ತಾಯಿಗೆ ಒಂದು ಕಂಕಣವನ್ನು ಕೂಡ, ಕಂಕಣ ಅನ್ನೋದಕ್ಕಿಂತ ನಾವು ಯಾವ ರೀತಿ ರಕ್ಷಾಬಂಧನನ ಕಟ್ಕೊಳ್ತೀವಿ ತಾಯಿಗೂ ಕೂಡ ಅದೇ ರೀತಿ ಕಟ್ಕೊಂಡಿದ್ದೆ.
ಅದನ್ನು ಕೂಡ ತೆಗೆದು ತುಳಸಿ ದಾಳಿಂಬೆ ಗಿಡದ ಹತ್ರ ಕಟ್ಟಿದೆ ಸ್ನೇಹಿತರೆ. ನಾವು ಯಾವ ರೀತಿ ಲಕ್ಷ್ಮೀ ತಾಯಿನ ಅಲಂಕಾರ ಮಾಡ್ತೀವೋ ಅದನ್ನು ನೀಟಾಗಿ ತೊಳೆದು ನೀಟಾಗಿಡೋದು ಕೂಡ ಅಷ್ಟೇ ಮುಖ್ಯ. ನೆಕ್ಸ್ಟ್ ತಾಯಿದು ಮುಖವಾಡ ಏನಿತ್ತು ಅದನ್ನು ನೀಟಾಗಿ ತೊಳೆದು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಟ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಕಾಜಲ್ ಲಿಪ್ಸ್ಟಿಕ್ ಎಲ್ಲ ಹಾಕಿರೋದ್ರಿಂದ ಹಂಗೆ ಇಟ್ಟರೆ ಅದು ಕಲೆ ಆಗುತ್ತೆ. ಹಾಗಾಗಿ ಹಂಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಇಡೋದಿಲ್ಲ. ನೀಟಾಗಿ ದೇವ್ರ ವಿಗ್ರಹಗಳು, ದೇವ್ರ ಸಾಮಾನುಗಳನ್ನ ಇಡಲಿಕ್ಕೇ ನಂದೊಂದು ರ್ಯಾಕರ್ ಇದೆ, ಹಂಗಾಗಿ ಅದರೊಳಗೆ ಇಟ್ಕೊತಾ ಇದ್ದೀನಿ ಡಬ್ಬುಗಳಲ್ಲಿ ಸ್ಟೋರ್ ಮಾಡಿಕೊಂಡು. ಏಕೆಂದರೆ ಅಲ್ಲಿ ಇಲ್ಲಿ ಬಿಸಾಕಿ ಹುಡ್ಕಾಡೋದ್ಕಿಂತ ಇದು ಬೆಸ್ಟ್ ಮೆಥಡ್ ಅನ್ನೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟಿವ್ ತುಂಬಾ ಮುಖ್ಯ ನನಗೆ. Thank you video ನೋಡಿದ್ದಕ್ಕಾಗಿ. Thank you, thank you so much.
Srihari ಮನೋವಿಲಾಸಿನಿ.
ಇದಾಗಿತ್ತು ಸ್ನೇಹಿತರೆ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇನ್ನೂ ಜೈ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲನ್ನು ಹೀಗೆ ವಾಚ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ತುಂಬಾ ಧನ್ಯವಾದಗಳು. Thank you, thank you so much. ಮತ್ತೊಮ್ಮೆ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.